ಸಮುದಾಯದ ಜನರ ಅಂದ್ರೆ ವಾಲ್ಮೀಕಿ ಸಮುದಾಯದ ಜನರು ಎಲ್ರು ಸಹ ಬೆಂಬಲ ವಾಲ್ಮೀಕಿ ಸಮುದಾಯ ಅಂತ ಅಷ್ಟೇ ಅಲ್ಲ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ ಸಮಾವೇಶ ಸಮಾಜ ಈ ಸಮಾಜದ ಮಗಳಾಗಿ ಹೆಮ್ಮೆ ಇದೆ ಬಟ್ ನಾನೀಗ ಎಲ್ಲಾ ಸಮಾಜನ ಒಳಗೊಂಡು ನಾನು ನನ್ನ ಕೆಲಸವನ್ನು ಮಾಡ್ಬೇಕಾಗತ್ತೆ ಸೊ ಬಹಳ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ ಮತ್ತು ಬಹಳ ಸಾಕಷ್ಟು ಭರವಸೆನ ಕೊಟ್ಟಿದ್ದೀನಿ ನಾನು ಸೊ ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿ ಅವ್ರದ್ ಏನ್ ಮನವಿಗಳಿವೆ ಸೊ ನಾನು ಖಂಡಿತವಾಗಿ ಮಾಡ್ತೀನಿ ಕ್ಯಾಂಪೇನ್ ಅದ ಐದ್ ವರ್ಷ ಏಳು ವರ್ಷದಿಂದ ನಡೀತಾ ಇದೆ ಸೊ ನೋಡೋಣ ಟೈಮ್ ಸಂದರ್ಭ ಬಂದಾಗ ಅದು ತಂದೆಯವರು ಯಾವಾಗ್ಲೂ ಹೋಗ್ತಿರ್ತಾರೆ ರೆಗ್ಯುಲರ್ ಬೆಟ್ಟಕ್ಕೆ ಎಲ್ಲ ರಾಹುಲ್ ಗಾಂಧೀಜಿ ಅವ್ರ ಆಯ್ತು ಖರ್ಗೆ ಸರ್ ಅವ್ರ ಯಾವಾಗ್ಲೂ ರೆಗ್ಯುಲರ್ ಮೀಟ್ ಆಗ್ತಿರ್ತಾರೆ ಡೆಲ್ಲಿಲಿ. ರಾಜೀನಾಮ ಇಲ್ಲ ಈಗ ಮೊನ್ನೆ ನಡೆದಂತ ಏನ್ ಇದ್ದೆ ಡಿಸೆಂಬರ್ ಅಲ್ಲಿ ಏನು ರಿಪೋರ್ಟ್ ಕೊಡ್ತೀನಿ ಅಂದಿದಾರಲ್ಲ ಸೊ ನೋಡೋಣ ಆ ಬೇಸಿಸ್ ಮೇಲೆ ಮುಂದಿನ ಅಡಿಶನ್ ತಗೋತಾರೆ ನಮ್ ಸೀನಿಯರ್ ಲೀಡರ್ಸ್